ವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜ ಗುರೂನ್ ವಂದೇ ಹಯಗ್ರೀವ ನಿರಾಶ್ರಯಾನ್. ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ ಮಹಾಭಾರತದಲ್ಲಿ ಒಂದು ಕಥೆ ಇದೆ. ಭೃಗುವಂಶದಲ್ಲಿ ಬಂದಂತಹ ಚ್ಯವನ ಮಹರ್ಷಿಗಳು ಒಂದು ಬಹಳ ಉಗ್ರವಾದ ತಪಸ್ಸನ್ನು ಆಚರಿಸ್ತಾ ಇದ್ದರು. ಯಾವ ರೀತಿಯ ತಪಸ್ಸು ಅಂತ ಹೇಳಿದ್ರೆ, ನೀರಿನಲ್ಲೇ ಕುಳಿತುಕೊಂಡು ತಪಸ್ಸನ್ನು ಆಚರಿಸ್ತಾ ಇದ್ರು. ಆ ನೀರಿನಲ್ಲೇ ಕುಳಿತುಕೊಂಡು ತಪಸ್ಸನ್ನು ಆಚರಿಸಿದ ಪರಿಣಾಮವಾಗಿ ನೀರಿನಲ್ಲಿದ್ದಂತಹ ಜಲಚರಗಳು ಚ್ಯವನ ಮಹರ್ಷಿಗಳೊಂದಿಗೆ ಆ ಬಹಳ ಸುಲಭವಾಗಿ ಒಗ್ಗಿಕೊಂಡರು. ಆ ಅನೇಕ ಮೀನಿನ ಮರಿಗಳು, ಮೀನುಗಳೆಲ್ಲ ಅವರ ಮೈ ಮೇಲೆ ಹರಿದಾಡ್ತಿದ್ರು ಕೂಡ ಚ್ಯವನ ಮಹರ್ಷಿಗಳು ಏನೂ ಮಾಡದೇನೆ ಅವರ ಪಾಡಿಗೆ ತಪಸ್ಸನ್ನು ಆಚರಿಸ್ತಾ ಇದ್ರು. ಒಂದು ಹಂತದಲ್ಲಿ ಕೇಳಲಿಕ್ಕೆ ಹೋದ್ರೆ ಚ್ಯವನ ಮಹರ್ಷಿಗಳಿಗೂ ಮೀನುಗಳಿಗೂ ಒಂದು ಅನ್ಯೋನ್ಯ ಸಂಬಂಧ ಆ ಒಂದು ತಪಸ್ಸಿನಿಂದ ಏರ್ಪಾಡಾಯಿತು. ಹೀಗೆ ಚ್ಯವನ ಮಹರ್ಷಿಗಳು ನೀರಿನಲ್ಲಿ ತಪಸ್ಸು ಮಾಡ್ತಾ ಇರಬೇಕಾದ್ರೆ ಈ ಒಂದಷ್ಟು ಮಂದಿ ಬೆಸ್ತರು ಮೀನು ಹಿಡಿಬೇಕು ಅಂತ ಆ ನದಿ ಇರುವ ಜಾಗಕ್ಕೆ ಬಂದರು. ಮೀನು ಹಿಡಿಬೇಕು ಅಂತ ಬೆಸ್ತರು ಬಲೆಯನ್ನ ಬೀಸಿದ್ರು, ಮೀನಿಗಾಗಿ ಬಲೆಯನ್ನು ಬೀಸಿದ್ರು. ಬಲೆಯನ್ನು ಎಳೀಬೇಕಾದ್ರೆ ಮೀನಿನ ಜೊತೆಯಲ್ಲಿ ಚ್ಯವನ ಮಹರ್ಷಿಗಳು ಕೂಡ ಬಂದರು. ಬೆಸ್ತರಿಗೆ ಆಶ್ಚರ್ಯ ಆಯ್ತು, ಇದೇನು ಇಷ್ಟು ಭಾರವಾಗಿದೆ ಬಲೆ ಎಳಿಲಿಕ್ಕೆ ಅಂತ ಬಲೆಯನ್ನು ಬಿಚ್ಚಿ ನೋಡಿದ್ರೆ ಮೀನಿನ ರಾಶಿಯ ಮಧ್ಯದಲ್ಲಿ ಚ್ಯವನ ಮಹರ್ಷಿಗಳು ಕೂಡ ಬಲೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಈ ಒಂದು ಚ್ಯವನ ಮಹರ್ಷಿಗಳನ್ನು ಕಂಡಂತಹ ಬೆಸ್ತರಿಗೆ ಮನಸ್ಸಿಗೆ ಬಹಳ ಆತಂಕ ಆಯಿತು. ಹೋಗಿ ಕ್ಷಮೆ ಕೇಳಿದ್ರು, ನಿಮಗೆ ಏನು ಬೇಕು ಕೇಳಿ, ಬೇಕಾದನ್ನ ಕೊಡ್ತೇವೆ ಅಂತ. ಅವಾಗ ಚ್ಯವನ ಮಹರ್ಷಿಗಳು ಹೇಳಿದ್ರು, ನೋಡು, ನೀನು ನಿನ್ನ ಹೊಟ್ಟೆಪಾಡಿನ ಕೆಲಸವನ್ನು ಮಾಡ್ತಾ ಇದ್ದೀಯ, ಮೀನು ಹಿಡಿಬೇಕು ಅಂತ ಬಂದಿದ್ದೀಯ. ನೀನು ಒಂದು ವೇಳೆ ನನ್ನನ್ನು ಬಿಡ್ತೀಯ ಅಂತಾದ್ರೆ ಇಷ್ಟು ಮೀನುಗಳನ್ನು ಬಿಡಬೇಕು, ಇಲ್ವಾ ನೀನು ಮೀನನ್ನು ಬಿಡುವುದಿಲ್ವಾ ನನ್ನನ್ನು ಬಿಡೋದು ಬೇಡ, ನನ್ನನ್ನು ಕೂಡ ಹಿಡ್ಕೊಂಡು ಹೋಗು ಅಂತ ಚ್ಯವನ ಮಹರ್ಷಿಗಳು ಹೇಳಿದಂತೆ. ಚ್ಯವನ ಮಹರ್ಷಿಗಳ ಈ ಮಾತಿಗೆ ಬೆಸ್ತರಿಗೆ ಏನು ಉತ್ತರ ಕೊಡಬೇಕು ಅಂತ ಗೊತ್ತಾಗ್ಲಿಲ್ಲ. ನೇರವಾಗಿ ರಾಜನಾದಂತಹ ನಹುಷನ ಬಳಿಗೆ ಹೋದರು. ನಹುಷನ ಬಳಿಗೆ ಹೋಗಿ ಹೋದ ಈ ಎಲ್ಲ ಆದ ಘಟನೆಯನ್ನೆಲ್ಲ ವಿವರಿಸಿದರು. ಹೀಗೆ ಹೀಗೆ ಒಬ್ಬರು ಋಷಿಗಳು ಸಿಕ್ಕಿದ್ದಾರೆ ನೀರಿನಲ್ಲಿ, ಮೀನು ಹಿಡಿಬೇಕಾದ್ರೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ. ರಾಜ ಓಡೋಡಿ ಬಂದ, ಋಷಿಗಳೇ ನಿಮಗೆ ಏನು ಬೇಕು ಕೇಳಿ ನಾನು ಕೊಡ್ತೇನೆ. ಅವಾಗ ಚ್ಯವನ ಮಹರ್ಷಿಗಳು ಹೇಳ್ತಾರೆ, ಬೆಸ್ತರು ಅವರ ಹೊಟ್ಟೆಪಾಡಿನ ಕೆಲಸವನ್ನು ಮಾಡ್ತಾ ಇದ್ದಾರೆ, ಮೀನು ಹಿಡಿಲಿಕ್ಕೆ ಬಂದಿದ್ದಾರೆ, ಒಂದು ಕೆಲಸ ಮಾಡು, ನನ್ನನ್ನು ಬಿಡಿಸಬೇಕು ಅಂತ ನಿನಗೇನಾದ್ರೂ ಇದ್ರೆ ಈ ಬೆಸ್ತರ ಕೈಯಿಂದ ನನಗೆ ಎಷ್ಟು ಬೆಲೆ ಉಂಟು ಅಷ್ಟು ಬೆಲೆಯನ್ನು ಬೆಸ್ತರಿಗೆ ಕೊಟ್ಟು ನನ್ನನ್ನು ಬಿಡಿಸಬೇಕು, ನನ್ನನ್ನು ಮಾತ್ರ ಬಿಡುವುದಲ್ಲ ಮೀನುಗಳನ್ನು ಬಿಡಿಸಬೇಕು ಅಂತ ಹೇಳಿ ಚ್ಯವನ ಮಹರ್ಷಿಗಳು ರಾಜನಿಗೆ ಹೇಳಿದ್ರಂತೆ. ರಾಜ ಹೇಳಿದ, ಆಯ್ತು ಆಗ್ಲಿ, ಒಂದು ಸಾವಿರ ಸುವರ್ಣ ನಾಣ್ಯವನ್ನು ನಾನು ಬೆಸ್ತರಿಗೆ ಕೊಟ್ಟು ನಿಮ್ಮನ್ನು ಬಿಡಿಸಿಕೊಳ್ತೇನೆ ಅಂತ.
ಅವಾಗ ಚ್ಯವನ ಮಹರ್ಷಿಗಳು ಹೇಳಿದ್ರು, ನನ್ನ ಬೆಲೆಯನ್ನು ನಾನೇ ಕಟ್ಟಿಕೊಳ್ಳುವುದು ಅಂತ ಅರ್ಥ ಅಲ್ಲ, ನನ್ನ ಬೆಲೆ ಇಷ್ಟೇ ಅಂತ ಹೇಳುವುದು ಅರ್ಥ ಅಲ್ಲ, ನನ್ನ ಬೆಲೆ ಒಂದು ಸಾವಿರ ಸುವರ್ಣ ನಾಣ್ಯಗಳಷ್ಟಲ್ಲ, ನೀನು ಇನ್ನೂ ಜಾಸ್ತಿ ಕೊಡಬೇಕು ಅಂತ ಚ್ಯವನ ಮಹರ್ಷಿಗಳು ಹೇಳಿದ್ರಂತೆ. ಸರಿ ಆಗಲಿ, ಹಾಗಾದ್ರೆ ನಾನು ಹತ್ತು ಸಾವಿರ ಸುವರ್ಣ ನಾಣ್ಯವನ್ನು ಕೊಡ್ತೇನೆ ಅಂತ. ಹ್ಮ್, ಹತ್ತು ಸಾವಿರ ಸುವರ್ಣ ನಾಣ್ಯವು ನನಗೆ ಬೆಲೆ ಅಲ್ಲ ಅಂತ ಚ್ಯವನ ಮಹರ್ಷಿಗಳು. ಒಂದು ಲಕ್ಷ ಸುವರ್ಣ ನಾಣ್ಯವನ್ನು ಕೊಡ್ತೇನೆ ಅಂತ ಅಂದಂತೆ ರಾಜ. ಒಂದು ಲಕ್ಷವೂ ಅಲ್ಲ ಅಂತೆ. ಸರಿ, ಒಂದು ಕೋಟಿ ಸುವರ್ಣ ನಾಣ್ಯವನ್ನು ಕೊಡ್ತೇನೆ ಅಂದಂತೆ. ನೀನು ಒಂದು ಕೋಟಿ ಸುವರ್ಣ ನಾಣ್ಯ ಕೊಟ್ಟರು ಕೂಡ ಆ ಬೆಸ್ತರಿಗೆ ಅದು ನನ್ನ ಬೆಲೆ ಅಲ್ಲ ಅಂತ ಹೇಳಿದ್ರಂತೆ. ಹಾಗಾದ್ರೆ ನನ್ನ ಇಡೀ ರಾಜ್ಯವನ್ನೇ ಬಿಟ್ಟು ಕೊಡ್ತೇನೆ ಆ ಬೆಸ್ತರಿಗಾಗಿ, ನಿನ್ನ ಇಡೀ ರಾಜ್ಯವು ನನಗೆ ಸಮ ಅಲ್ಲ ಅಂತ ಚ್ಯವನ ಮಹರ್ಷಿಗಳು ಹೇಳಿದಾಗ ರಾಜನಾದಂತಹ ನಹುಷನಿಗೆ ತಲೆಬಿಸಿ ಆರಂಭ ಆಯಿತು. ಚ್ಯವನ ಮಹರ್ಷಿಗಳಿಗೆ ಮನಸ್ಸಿಗೆ ಬೇಸರ ಆಗಬಾರದು, ದುಃಖ ಆಗಬಾರದು, ಅವರನ್ನು ಬಿಡಿಸಿಕೊಳ್ಬೇಕು, ಮನಸ್ಸಿಗೆ ಸಮಾಧಾನ ಆಗಬೇಕು. ಏನು ಮಾಡ್ಬೇಕು ಹಾಗಾದ್ರೆ? ನನ್ನ ಬೆಲೆಯನ್ನು ಕೊಟ್ಟು ಬಿಡಿಸ್ಕೋ ಅಂತ ಹೇಳ್ತಾ ಇದ್ದಾರೆ ರಾಜನಿಗೆ. ರಾಜನಿಗೆ ದಾರಿ ಕಾಣದಾಗಿದೆ. ಈ ಉತ್ತರವನ್ನು ಹುಡುಕಿಕೊಂಡು ಎಲ್ಲಾ ಕಡೆ ಓಡ್ಲಿಕ್ಕೆ ಆರಂಭ ಮಾಡ್ತಾನೆ. ಯಾರ್ಯಾರು ಸಿಗ್ತಾರೋ ಅವರ ಬಳಿಯಲ್ಲಿ ಇದಕ್ಕೆ ಪರಿಹಾರ ಕೊಡಿ, ಪರಿಹಾರ ಕೊಡಿ ಅಂತ ಈ ಚ್ಯವನ ಮಹರ್ಷಿಗಳು ಒಡ್ಡಿದ ಈ ಸವಾಲಿಗೆ ಉತ್ತರವನ್ನು ಹುಡುಕ್ತಾ ಹೋಗ್ತಾ ಇದ್ದಾನೆ. ಒಬ್ಬರು ಋಷಿಗಳು ಸಿಕ್ಕಿದರು. ಸಿಕ್ಕಾಗ ಋಷಿಗಳ ಬಳಿ ಹೋಗಿ ಪ್ರಾರ್ಥನೆ ಮಾಡಿದ, ಸ್ವಾಮಿ, ಒಂದು ದೊಡ್ಡ ಸಂಕಟಕ್ಕೆ ಸಿಕ್ಕಾಕೊಂಡಿದ್ದೇನೆ, ಚ್ಯವನ ಮಹರ್ಷಿಗಳು ಹೀಗೆ ಹೇಳಿದ್ದಾರೆ, ಅವರಿಗೆ ಸೂಕ್ತವಾದ ಬೆಲೆಯನ್ನು ಕೊಟ್ಟು ನಾನು ಬಿಡಿಸ್ಕೊಳ್ಬೇಕಾಗಿದೆ, ಆದರೆ ಅವರ ಬೆಲೆ ಏನು ಅಂತ ಗೊತ್ತಾಗ್ತಾ ಇಲ್ಲ, ಏನು ಮಾಡಲಿ ನಾನು ಅಂತ ತನ್ನ ಸಂಕಷ್ಟವನ್ನು ಮಹರ್ಷಿಗಳ ಬಳಿಯಲ್ಲಿ ಹೇಳಿಕೊಂಡಾಗ ಮಹರ್ಷಿಗಳು ಹೇಳಿದ್ರು, ಬಂದಂತಹ ಚ್ಯವನ ಮಹರ್ಷಿಗಳು ಒಬ್ಬರು ಬ್ರಾಹ್ಮಣರು. ಈ ನಮ್ಮ ಭೂಮಿಯಲ್ಲಿ ಪ್ರಮುಖವಾದ ಎರಡು ಆಧಾರ ಸ್ತಂಭಗಳು ಅಂತ ಹೇಳಿದ್ರೆ ಒಂದು ಬ್ರಾಹ್ಮಣರು, ಒಂದು ಗೋವುಗಳು. ಕಾರಣ ಏನು ಅಂತ ಕೇಳಿದ್ರೆ, ಈ ಯಜ್ಞಯಾಗಾದಿಗಳಿಗೆ ಪ್ರಧಾನವಾದ ಆಧಾರ ಸ್ತಂಭ ಒಂದು ಬ್ರಾಹ್ಮಣರು ಹಾಗೂ ಗೋವುಗಳು. ಯಾಕೆ ಹೇಳಿದ್ರೆ ಯಜ್ಞಯಾಗಾದಿಗಳನ್ನು ಮಾಡಲಿಕ್ಕೆ ಬ್ರಾಹ್ಮಣರು ಬೇಕು, ಯಜ್ಞಯಾಗಾದಿಗಳಿಗೆ ಹಾಕುವಂತಹ ಹವಿಸ್ಸು ಕೂಡ ಅದು ಗೋವುಗಳಿಂದಲೇ ಬರುವಂಥದ್ದು, ಗೋವುಗಳ ಆಧಾರದಿಂದ ಬರುವಂಥದ್ದು. ಹಾಗಾಗಿ ಈ ನಮ್ಮ ಭೂಮಿಗೆ ಎರಡು ಆಧಾರ ಸ್ತಂಭಗಳು ಅಂತ ಹೇಳಿದ್ರೆ ಒಂದು ಗೋವು ಹಾಗೂ ಬ್ರಾಹ್ಮಣರು ಅಂತ ಹೇಳಿ ಒಂದು ವೇಳೆ ನೀನು ಆ ಚ್ಯವನ ಮಹರ್ಷಿಗಳ ಬೆಲೆಯನ್ನ ಕೊಡ್ತೀನಿ ಅಂತ ಆದ್ರೆ ಗೋವುಗಳನ್ನ ಕೊಟ್ಟು ಬಿಡಿಸಿಕೊಳ್ತೇನೆ ಅಂತ ಹೇಳು ಅಂತ ಹೇಳಿ ಆ ಮಹರ್ಷಿಗಳು ಹೇಳಿದಾಗ ಇವನಿಗೆ ಹೌದು ಅಂತ ಅನಿಸಿತು. ಆ ನೇರವಾಗಿ ರಾಜ ನಹುಷ ಬಂದು ಚ್ಯವನ ಮಹರ್ಷಿಗಳಿಗೆ ಹೇಳ್ತಾನೆ, ಸ್ವಾಮಿ, ನಿಮ್ಮ ಬೆಲೆ ಗೋವುಗಳನ್ನ ಆ ಬೆಸ್ತರಿಗೆ ಕೊಟ್ಟು ಬಿಡಿಸಿಕೊಳ್ತಾ ಇದ್ದೇನೆ ಅಂತ ಹೇಳಿದಾಗ ಚ್ಯವನ ಮಹರ್ಷಿಗಳಿಗೆ ಬಹಳ ಆನಂದ ಆಯ್ತಂತೆ. ಭಲೆ ರಾಜ, ನೀನು ನಿಜವಾದ ನನಗೆ ಬೆಲೆಯನ್ನು ಕಟ್ಟಿದ್ದಿ ಅಂತ ಆ ಚ್ಯವನ ಮಹರ್ಷಿಗಳು ಬಹಳ ಆನಂದ ಪಡ್ತಾರಂತೆ. ಅಂದ್ರೆ ಸಮಗ್ರ ರಾಜ್ಯವನ್ನು ಕೊಡ್ತೇನೆ ಅಂತಂದು ಚ್ಯವನ ಮಹರ್ಷಿಗಳು ಅದು ನನ್ನ ಬೆಲೆ ಅಲ್ಲ ಅಂತ ಹೇಳಿದರು. ಕೇವಲ ಒಂದು ಗೋವನ್ನು ಕೊಡ್ತೇನೆ ಅಂತ ಹೇಳಿದಕ್ಕೆ ನಿಜವಾದ ಬೆಲೆ ನಮಗೆ ಕಟ್ಟಿದ್ದಿ ಅಂತ ಹೇಳಿ ಚ್ಯವನ ಮಹರ್ಷಿಗಳು ಹೇಳಿದಾಗ ಒಂದು ಗೋವಿಗೆ ನಮ್ಮ ಇತಿಹಾಸ ಎಷ್ಟು ಒಂದು ದೊಡ್ಡ ಸ್ಥಾನಮಾನವನ್ನು ಕೊಟ್ಟಿದೆ ಅಂತ ಹೇಳುವಂತಹ ಒಂದು ದೊಡ್ಡ ಸಂದೇಶ ಈ ಕಥೆ ನಮಗೆ ತಿಳಿಸಿಕೊಡ್ತದೆ. ಹಾಗಾಗಿ ಯಾವ ಭೂಮಿಯೂ ಅಲ್ಲ, ಯಾವ ಸಂಪತ್ತು ಅಲ್ಲ, ಯಾವ ಸುವರ್ಣವೂ ಅಲ್ಲ, ಯಾವ ರಾಜ್ಯವೂ ಅಲ್ಲ, ಅದನ್ನು ಮೀರಿಸಿರುವಂತಹ ಒಂದು ದೊಡ್ಡ ಬೆಲೆ ಅದು ಗೋವಿಗಿದೆ. ಹಾಗಾಗಿ ಈ ಗೋವು ಎನ್ನುವಂಥದ್ದು ನಮ್ಮ ಈ ರಾಷ್ಟ್ರದ ಒಂದು ದೊಡ್ಡ ಸಂಪತ್ತು. ಗೋವನ್ನು ಆಧರಿಸಿಕೊಂಡೇ ನಾವೆಲ್ಲ ಬದುಕ್ತಾ ಇದ್ದೇವೆ. ನಮ್ಮದು ಕೃಷಿ ಆಧಾರಿತವಾದಂತಹ ಭೂಮಿ, ಕೃಷಿ ಆಧಾರಿತವಾದ ನಮ್ಮ ಬದುಕು. ಇವತ್ತು ನಾವು ಕಾಲಕ್ರಮೇಣ ಬೇರೆ ಬೇರೆ ಜೀವನ ಕ್ರಮಕ್ಕೆ ಒಗ್ಗಿಕೊಂಡಿದ್ದೇವೆ. ಹೀಗಿದ್ರೂ ಕೂಡ ಕೃಷಿ ಆಧಾರಿತವಾದ ಬದುಕಿನಲ್ಲಿ ಮುಖ್ಯವಾದಂತಹ ಆಸರೆ ನಮಗೆ ಯಾವುದು ಹೇಳಿದರೆ ಅದು ಗೋವೆ. ಗೋವಿಲ್ಲದೆ ನಮಗೆ ಯಾವ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಂದು ಹಂತಕ್ಕೆ ಮನುಷ್ಯನ ಈ ಅವಜ್ಞೆಯಿಂದಾಗಿ ಗೋವುಗಳು ಕೂಡ ಬಡವಾಗ್ತಾ ಇದೆ. ಎಲ್ಲಿಯವರೆಗೆ